ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಅಜಿತ್ ಅಂಜನನ್ ರೂಮಿಗೆ ಬಂದುಬಿಟ್ಟು ಏನು ಭೂಮಿ ಇದ್ರಿಗೆ ನಿಜ ಹೇಳಿದ್ಲಲ್ಲ ಅದನ್ನು ತಿಳ್ಕೊಬೇಕಂತ ರೂಮ್ ಕಡೆ ಬರ್ತಾನೆ. ಆದರೆ ದೇವಿ ಅನ್ನೋದಕ್ಕೆ ಆಸ್ಪದನ ಕೊಡಲ್ಲ. ಏ ಅಜಿತ್, ಅವಳ ಬಗ್ಗೆ ಗೊತ್ತಲ್ಲ ಕಣೋ ನೀನು, ಅವಳು ತುಂಬಾ ನೊಂದ್ಕೊಂಡಿದ್ದಾಳೆ, ಅದಕ್ಕೋಸ್ಕರ ಡ್ರಿಂಕ್ಸ್ ಮಾಡಿದ್ದಾಳೆ. ಡ್ರಿಂಕ್ಸ್ ಮಾಡಿದಾಗ ಆಕೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ ಅಂದಾಗ, ಇಲ್ಲ ಅತ್ತೆ ನಂಗೆ ಯಾಕೋ ಅಂಜನಾ ಮಾತಾಡ್ತಾ ಇರೋದು ನಿಜ ಅನ್ನಿಸ್ತಿದೆ ಅಂದಾಗ ದೇವಯಾನಿ ಗಾಬರಿ ಆಗಿಬಿಡ್ತಾಳೆ. ಎಲ್ಲಿ ಇವನಿಗೆ ನಿಜ ಗೊತ್ತಾಯಿತೋ ಏನೋ ಅಂತ ಆಕೆ ಭಯ. ಆಕೆ ಅಜಿತನ ರೂಮ್ ಒಳಗೆ ಬಿಡೋಕೆ ತಯಾರಿಲ್ಲ. ಆಕೆ ಎಲ್ಲಿ ಅಂಜನಾ ಅವನ ಎದುರಿಗೆ ನಿಜ ಹೇಳ್ತಾಳೋ ಏನೋ ಅಂತ ಬಿಡಾಕ್ತಾಯಿಲ್ಲ. ಅಲ್ಲ ಅತ್ತೆ, ಅಂಜನಾ ಹೇಳ್ತಾ ಇದ್ಲಲ್ಲ ಅದು ನಿಜ ಇರ್ಬೋದಾ? ನಂಗೆ ಅಶ್ವಿನಿ ಮ್ಯಾಗೆ ಮೊದಲಿಂದನೂ ಅನುಮಾನ ಇದೆ ಅತ್ತೆ, ಆಕೆ ಫೇಕ್ ಅಂತ ಅಂದಾಗ ಈ ನಮ್ಮ ದೇವಯಾನಿ ಹಾಗೆ ಯಾಕೆ ಅನ್ಕೋತೀಯೋ, ಶ್ರವಣ್ ಬಾವ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ, ನೀನು ಒಪ್ಕೊಂಡು ನಾರ್ಮಲ್ ಆಗಿರ್ಬೋದಲ್ಲ ಫ್ರೀಯಾಗಿ, ಯಾಕೆ ಆಕೆ ಬಗ್ಗೆ ನೀ ಅನುಮಾನ ಪಡ್ತೀಯ ಅಂತ ದೇವಯಾನಿ ಹೇಳ್ತಾರೆ. ಈ ಕಡೆ ಭೂಮಿ ನೋಡಿದರೆ ಅದೇ ಯೋಚನೆಯಲ್ಲಿದ್ದಾಳೆ. ಅಲ್ಲ ಸಾಹೇಬ್ರೆ, ಇವರು ಅಂಜನಾ ಮೇಡಮ್ ಬಂದು ನನಗೆ ಹೇಳಿದ್ರಲ್ಲ, ನಂಗೆ ಯಾಕೋ ನಿಜಾನೇ ಅನ್ನಿಸ್ತಾ ಇದೆ, ತುಂಬ ಕಾನ್ಫಿಡೆಂಟಲ್ಲಿ ಮಾತಾಡ್ತಾ ಇದ್ರು ಅವರು ಅಂತ ಹೇಳಿದಾಗ, ಹೌದಾ, ಹಾಗಾದರೆ ಈ ಅಶ್ವಿನಿನ ಕರ್ಕೊಂಬಂದಿರೋದು ಅವಳೇನಾ ಅಂತ ಅಜಿತನ ಅನುಮಾನ. ಅಲ್ಲ ಸಾಹೇಬ್ರೆ, ಅವರು ನಿಜ ಹೇಳ್ತಿರ್ಬೋದು, ಯಾಕಂದ್ರೆ ಅವರು ಇಲ್ಲ ನಮ್ಮಲ್ಲಿ ಅಭದ್ರತೆ ಭಾವನೆ ಮೂಡ್ಸೋಕೋತರ ಈ ರೀತಿ ವರ್ತನೆ ಮಾಡಿದ್ರ ಏನು ಅಂದಾಗ ಅಜಿತ, ಇಲ್ಲ ನನಗೂ ಕೂಡ ಅದು ಯಾಕೋ ನಿಜ ಅನ್ನಿಸ್ತಾ ಇದೆ, ಈ ಅಶ್ವಿನಿನ ಕರ್ಕೊಂಡು ಬಂದು ಮನೇಲಿ ಯಾಕೇನೆ ಇದನ್ನು ಕ್ರಿಯೇಟ್ ಮಾಡಿರೋದು ಅಂದಾಗ ಭೂಮಿ, ಅಲ್ಲ ಸಾಹೇಬ್ರೆ, ಅವರು ಅಶ್ವಿನಿನ ಫೇಕ್ ಮನಸ್ವಿನಿ ಅಂತ ಕ್ರಿಯೇಟ್ ಮಾಡಿದರೆ ಅಂಜನಾ ಅವ್ರಿಗೆ ಏನು ಲಾಭ ಅಂದಾಗ, ಹೌದು ಅದು ಕೂಡ ನಿಜಾನೇ ಅಂತ ಅಜಿತ್ ಹೇಳ್ತಾನೆ. ಅಲ್ಲ ಸಾಹೇಬ್ರೆ, ಈ ಅಂಜನಾ ಮೇಡಮ್ ಅವರು ಡ್ರಿಂಕ್ಸ್ ಮಾಡಿದ್ರಲ್ಲ, ಡ್ರಿಂಕ್ಸ್ ಮಾಡಿದವ್ರೆಲ್ಲರೂ ಕೂಡ ನನಗನ್ಸಿದ ಮಟ್ಟಿಗೆ ನಿಜಾನೇ ಹೇಳ್ತಾರೆ ಅಂತ ಆಕೆ ಅಂದಾಗ, ಏ ಮೆಂಟಲು, ನೀನು ಯಾಕೆ ಅದ್ರ ಬಗ್ಗೆ ವರಿ ಮಾಡ್ತೀನಿ, ಅದನ್ನೆಲ್ಲ ತನಿಖೆ ಮಾಡ್ತೀನಿ ಅಂತ ಅಜಿತ್ ಆಕೆಗೆ ಹೇಳಿ ಸುಮ್ಮನಾಗಿಸ್ತಾನ. ಈ ಕಡೆ ನಮ್ಮ ಫೇಕ್ ಮನಸ್ವಿನಿ ದೇವಯಾನಿಯವ್ರಿಗೆ ಕಾಲ್ ಮಾಡಿಬಿಟ್ಟು, ಅಯ್ಯೋ ಓ ಮೈ ಗಾಡ್, ತುಂಬಾ ಭಯ ಆಗಿಬಿಟ್ಟಿತ್ತು ಅಂತ ಹೇಳಿದಾಗ, ಹೌದು ಅಶ್ವಿನಿ, ನನಗೂ ಕೂಡ ಭಯ ಆಗಿತ್ತು, ಈಕೆ ಡ್ರಿಂಕ್ಸ್ ಮಾಡಿ ಇಷ್ಟೆಲ್ಲ ಕಿತಾಪತಿ ಮಾಡಿಬಿಟ್ಟಿದ್ದಾಳೆ ಅಂದಾಗ, ಹೌದು ಮೇಡಮ್, ನಿಮ್ಮ ಮಗಳಿಗೆ ಇನ್ನೂ ಕೂಡ ಮೆಚುರಿಟಿ ಬಂದಿಲ್ಲ, ನಿಮ್ಮಷ್ಟು ಆಕೆಯಲ್ಲಿ ಕಾನ್ಫಿಡೆನ್ಸ್ ಇಲ್ಲ ಅಂದಾಗ, ಹೌದಮ್ಮ ಏನು ಮಾಡೋದು ಇವಾಗ ಆಕೆ ಹೇಳಿಬಿಟ್ಲು, ಆ ಸಿಚುವೇಷನಲ್ಲಿ ನಾನು ಅವಳಿಗೆ ಹೇಳಲೇಬೇಕಾಯಿತು, ಹೇಳಿಬಿಟ್ಟೆ ಅಂದಾಗ ಅಶ್ವಿನಿ ಮೇಡಮ್, ನೀವು ಆ ಸತ್ಯನ ಅವಳ ಹತ್ರ ಹೇಳಬಾರ್ದಾಗಿತ್ತು, ಅವಳು ಅದನ್ನು ಕಾನ್ಫಿಡೆನ್ಸಲ್ಲಾಗಿ ಇಟ್ಕೊಳ್ಳಲ್ಲ ಮೇಡಮ್, ನಾನು ಅದಕ್ಕೊಂದು ನಿಮಗೊಂದು ಐಡಿಯಾ ಕೊಡಲಾ ಅಂತ ಹೇಳಿದಾಗ ದೇವಯಾನಿ ಹೇಳಮ್ಮ ಏನಂದಾಗ, ಮೇಡಮ್ ಅವ್ರನ್ನ ಹೇಗಾದರೂ ಮಾಡಿ ನೀವು ಸ್ವಲ್ಪ ದಿನ ಫಾರಿನ್ಗೆ ಕಳಿಸ್ಬಿಡಿ, ಇದೆಲ್ಲ ಇದಾಗೋರ್ಗೆ, ಇಲ್ಲಾಂದರೆ ನಾವು ನೀವು ಗಂಟು ಮೂಟೆ ಕಟ್ಟಬೇಕಾಗತ್ತೆ ಅಂದಾಗ ದೇವಯಾನಿನೂ ಕೂಡ, ಹೌದು ಅಶ್ವಿನಿ, ಇದೇನಾದರೂ ಗೊತ್ತಾದರೆ ನಿನ್ನ ಜೊತೆ ನಂದು ಕೂಡ ಗಂಟು ಮೂಟೆ ಕಟ್ಟಬೇಕಾಗತ್ತೆ ಅಂದಾಗ, ಹೌದು ಮೇಡಮ್, ನಾನೇನಾದರೂ ಫೀ ತೊಗೊಂಡು ಹೋಗ್ಬೋದು, ಆದರೆ ನಿಮ್ಮ ಗತಿ ಏನು ಮೇಡಮ್, ನೀವು ಬೀದಿಗೆ ಬಂದುಬಿಡ್ತೀರ ಅಂದಾಗ ಪಾಪ ದೇವಯಾನಿ ಗಾಬರಿಗೊಂಡ್ಬಿಡ್ತಾಳೆ. ಹೌದು, ಇದೇನಾದರೂ ಸತ್ಯ ಗೊತ್ತಾದರೆ ನನ್ನ ಬಾಳು ಬೀದಿಗೆ ಬರುತ್ತೆ ಅಂತ ಯೋಚನೆ ಮಾಡಿ ಪ್ಲ್ಯಾನ್ ಹಾಕ್ತಾಳೆ ಆಕಿನ ಕೆನಡಾ ಕಳ್ಸೋಕೆ. ಬೆಳಗ್ಗೆ ಹರಿಯುತ್ತೆ.
ನಂತರ ಈಗ ಅವಳು ಏನಾದರೂ ಮಾಡಿ ಆಕೆನ ಒಂದು 6 ಮಂತ್ಸ್ ಕೆನಡಾ ಕಳಿಸೋ ಪ್ಲ್ಯಾನನ್ನು ದೇವಯಾನಿ ಹಾಕ್ಕೊಂಡು ಅದನ್ನ ಈಗ ಮಗಳೆದುರಿಗೆ ಎಕ್ಸಿಕ್ಯೂಟ್ ಮಾಡೋದು ಒಂದೇ ಬಾಕಿ ಇದೆ. ಆದ್ರೆ ಮೊದಲು ಮನೆಯವರೆಲ್ಲರೆದುರಿಗೂ ಅದನ್ನು ಪ್ರಸ್ತಾಪ ಮಾಡ್ತಾಳೆ. ಆವಾಗ ಅಜ್ಜಿ, ಏನಮ್ಮ ದೇವಯಾನಿ ಇದು, ಯಾಕಮ್ಮ ಮತ್ತೆ ಆಕೆನ ಅಂಜನಾನ ಫಾರಿನ್ ಕಳಿಸ್ತಾ ಇದೀಯ ನೀನು ಅಂದಾಗ ತುಂಬಾ ನೋವು ಮಾಡ್ಕೋತಾಳೆ ದೇವಯಾನಿ. ಅಜ್ಜಿನೂ ಕೂಡ ಎಲ್ಲ ಆಗಿರೋದು ಈ ಭೂಮಿಯಿಂದಾನೇ ಅಂತ ಗೋಳೈಕೋತಾರೆ. ಆವಾಗ ಈ ದೇವಯಾನಿ, ಇಲ್ಲ ಬಿಡಿ ಅತ್ತೆ, ಏನು ಮಾಡೋದು, ಆಕೆ ತುಂಬ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾಳೆ, ಅದಕ್ಕೋಸ್ಕರ ಅದನ್ನು ಮರೀಲಿ ಅಂತ ಈ ರೀತಿ ಪ್ಲ್ಯಾನ್ ಮಾಡಿದ್ದೀನಿ ಅಂದಾಗ ಸಂಗೀತನೂ ಕೂಡ, ಅಲ್ಲ ದೇವಯಾನಿ, ಅದು ಬಿಟ್ಟರೆ ಬೇರೆ ಪರಿಹಾರ ಇಲ್ವಾ, ಆಕೆನ ಫಾರಿನ್ ಕಳ್ಸೋದು ಬೇಡ, ಸೊ ಇಲ್ಲೇ ಇರಲಿ ಆಕೆ ಅಂತ ಹೇಳ್ತಾಳೆ. ಆವಾಗ ದೇವಯಾನಿ, ಬೇಡ ಸಂಗೀತ, ಸ್ವಲ್ಪ ದಿನ ಹೋಗಿ ಬರಲಿ, ಮರೀಲಿ, ಆಮೇಲೆ ಒಳ್ಳೆ ಹುಡುಗನಾದರೂ ತೆಗೆದು ನಾವು ಆಕೆಗೆ ಮದುವೆ ಮಾಡೋಣ ಅಂತ ಹೇಳ್ತಾಳೆ. ಈ ಕಡೆ ರಾಮ್ ಕೂಡ, ಅಲ್ಲ ದೇವಯಾನಿ, ಆ ಸ್ವೀಟಿಗೆ ಮನಸ್ಸಿದೆಯಾ ಕೆನಡಾಕ್ಕೆ ಹೋಗೋಕೆ ಅಂದಾಗ, ಹ್ಞೂ ರಾಮಣ್ಣ, ಆಕೆನೂ ಕೂಡ ಒಪ್ಪಿದ್ದಾಳೆ, ಕಷ್ಟಪಟ್ಟು ಒಪ್ಸಿದ್ದೀನಿ, ಆಕೆಗೆ ಒಪ್ಪಿಗೆ ಇದ್ದಿದ್ದಿಲ್ಲ, ನಾನೇ ಒತ್ತಾಯ ಮಾಡಿ ಒಪ್ಪಿಸಿ ಈಗ ಆಕೆನ ರೆಡಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಈ ಅಜಿತ್ ಕೂಡ, ಅಲ್ಲ ಎಲ್ಲದಕ್ಕೂ ಕೂಡ ಭೂಮಿನೇ ಹೊಣೆ ಅಂತಿರಲ್ಲ, ನಾನು ಅವಳನ್ನ ಇಷ್ಟಪಟ್ಟು ಮದುವೆ ಆಗಿ ಬಂದಿದ್ದೇ ತಪ್ಪ ಅಂತ ಅಜಿತ್ ಹೇಳ್ತಾನೆ. ಅಜ್ಜಿನೂ ಕೂಡ ಎಲ್ಲ ಆಗಿರೋದೇ ಈಕೆಯಿಂದ, ರಾಮ್ ಅವರು ಕೂಡ ಎಲ್ಲ ಈ ಭೂಮಿಯಿಂದಾನೇ ಅಂತ ಅಂದಾಗ ದೇವಯಾನಿ ಸುಮ್ಮನೆ ಮತ್ತೆ ಅವ್ರೆದುರಿಗೆ ನಾಟಕ ಮಾಡ್ತಾಳೆ, ಅಳ್ತಾ ಅತ್ತ ಹಾಗೆ ಮಾಡ್ತಾಳೆ, ಹೋಲಿ ಬಿಡಿ, ಮುಗಿಸ್ಬಿಡಿ, ಆಕೆನ ಫಾರಿನಿಗೆ ಕಳ್ಸೋಣ ಅಂತ. ಈ ಕಡೆ ರೂಮಲ್ಲಿ ಮತ್ತೆ ಇವ್ರದ್ದು ಕಿತ್ತಾಟ ಚಾಲು ಆಗುತ್ತೆ. ಅಲ್ಲ ಸಾಹೇಬ್ರೆ, ನೀವು ಹಿಂಗೆ ಮಾಡಬಾರ್ದಾಗಿತ್ತು, ಹೇಗಾದರೂ ಮಾಡಿ ಇದನ್ನು ನಮ್ಮದು ಕಾಂಟ್ರಾಕ್ಟ್ ಮ್ಯಾರೇಜ್ ವಿಚಾರನ ಮನೇಲಿ ಹೇಳಿಬಿಡೋಣ, ಹೇಳಿಬಿಟ್ಟು ನೀವು ಅಂಜನಾ ಅವ್ರನ್ನ ಮದುವೆ ಆದರೆ ಮನೆಯವರೆಲ್ಲರೂ ಕೂಡ ಖುಷಿಯಾಗಿರ್ಬೋದು ಅಂತ ಹೇಳ್ತಾಳೆ ಭೂಮಿ. ಆವಾಗ ಅಜಿತ್ ಆಕೆ ಮ್ಯಾಗ ರೇಗ್ತಾನೆ, ಏನೇ ನೀ ಮಾತಾಡೋದು ಸರಿನಾ ಇದು, ಹಾಂ ಅವಳಿಂದ ಮದುವೆ ತಪ್ಪಿಸ್ಕೋಬೇಕಂತ ನಿನ್ನ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ದು ನಾನು, ಹಾಂ ನಿನಗೇನು ಮೆಂಟಲ್ಲ ನೀನು, ಅಲ್ಲ ಇಂಟರ್ನ್ಯಾಷನಲ್ ಮೆಂಟಲ್ ನೀನು ಅಂತ ಭೂಮಿ ಮೇಲೆ ರೇಗ್ತಾನೆ. ಆದರೆ ಭೂಮಿ ಅಲ್ಲ ಸಾಹೇಬ್ರೆ ಅಂತ ಹೇಳಿದ್ರು ಕೂಡ ಅವನು ಅರ್ಥ ಮಾಡ್ಕೊಳ್ಳಲ್ಲ. ನಾ ಅಂಗಡಿಗೆ ಬರಲ್ಲ, ನೀವು ಹೋಗಿ, ನಾನು ಅತ್ತೆ ಜೊತೆ ಅವ್ರಿಗೆ ಏನಾರ ಆದರೂ ಕಟ್ಕೊಂಡು ಹೋಗಲಿಕ್ಕೆ ಫುಡ್ ರೆಡಿ ಮಾಡ್ತೇನೆ ಅಂತ ಹೋಗ್ತಾಳೆ. ಅದನ್ನು ಕೇಳಿಬಿಟ್ಟು ಅಜಿತ್ ತುಂಬಾ ಖುಷಿ ಪಡ್ತಾನೆ. ಅಪೇಕ್ಷಾ ಮತ್ತು ಅಂಜನಾ ಇಬ್ಬರು ಕೂಡ ತುಂಬಾ ಆಕೆಗೆ ನೋವು ಕೊಟ್ಟಿದ್ದಾರೆ. ಅಂದರೂ ಕೂಡ ಭೂಮಿ ಎಷ್ಟು ಒಳ್ಳೆ ಹುಡುಗಿ ಆಕೆ, ಅವಳಿಗೋಸ್ಕರ ಏನಾದರೂ ನಾನು ಮಾಡಿ ಕಟ್ತೀನಿ ಅಂತ ಅಂದ್ಕೊಂಡಾಳೆ. ಮತ್ತು ಆಕೆ ಫಾರಿನ್ಗೆ ಹೊಂಟಿದ್ದಾಳಂತೆ, ಈಕೆನೇ ಬೇಜಾರಾಗಿದ್ದಾಳೆ ಅಂತ ಅನ್ಕೋತಾನೆ. ಅದಲ್ಲದೆ ಆಕೆ ಬಗ್ಗೆ ಆಕಿನ್ನ ವಿಚಾರ ಮಾಡಬೇಕಂದ್ರೆ ಈಗ ಆಕೆ ಫಾರಿನ್ಗೆ ಬೇರೆ ಹೊಂಟಿದ್ದಾಳೆ, ಈ ಸಿಚುವೇಶನ್ ಅಲ್ಲ ಆಕೆಗೆ ಅಶ್ವಿನಿ ಬಗ್ಗೆ ಆಕೆ ಬಾಯಲ್ಲಿ ತಿಳ್ಕೊಳ್ಳೋಕ್ಕೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ದೇವಯಾನಿ ಮಗಳ ರೂಮಿಗೆ ಬಂದು ಏಳು ಪುಟ ಅಂತ ಎಬ್ಬಿಸ್ತಾಳೆ. ಗುಡ್ ಮಾರ್ನಿಂಗ್ ಅಂತ ಅಂಜನಾನು ಕೂಡ ಹೇಳ್ತಾಳೆ. ಅಲ್ಲದೆ ಹೇಳ, ನಿನಗೊಂದು ಫೋನ್ಗೆ ಮೆಸೇಜ್ ಬಂದಿದೆ ಪುಟ ನೋಡು ಅಂದಾಗ ಪಾಪ ಅಂಜನಾ ಆ ಮೆಸೇಜನ್ನು ನೋಡಿಬಿಟ್ಟು ಗಾಬರಿ ಆಗ್ತಾಳೆ. ಯಾಕಂದರೆ ಅದು ಕೆನಡಾಗೆ ಬುಕ್ ಮಾಡಿರ್ತಾರೆ. ಅದನ್ನು ನೋಡಿಬಿಟ್ಟು ಆಕೆ ಏನಮ್ಮ ಇದು ಅಂದಾಗ, ಇಲ್ಲ ನಿನ್ನ ಕೆನಡಾ ಕಳಿಸ್ತಾ ಇದ್ದೀನಿ ಅಂದಾಗ ಅಂಜನಾ, ಅಲ್ಲ ಅಮ್ಮ ಟ್ರಿಪ್ಪಿಗೆ ಏನಾದರೂ ಹೊಂಟಿದ್ದೀವ ನಾವೆಲ್ಲರೂ ಕೂಡ ಅಂದಾಗ, ನೋ ಎಲ್ಲರೂ ಅಲ್ಲ, ನೀನು ಒಬ್ಬಳೇ ಹೊಂಟಿದೀಯ, ನೀನು ಹೋಗಿ ಸ್ವಲ್ಪ ದಿನ ಇರು, ಇದೆಲ್ಲ ತನ್ಗಾಗಿಂದ ನಾನು ನಿನ್ನ ಕರೆಸ್ತೀನಿ. ನೀನು ಎಷ್ಟೆಲ್ಲ ರಗಳಿ ಮಾಡಿದೆ ನಿನಗೆ ಅರಿವಿತ್ತ? ಇನ್ನು ಒಂದು ನಿಮಿಷ ಬರೋದು ನಾನು ಲೇಟಾಗಿದ್ದರೂ ಕೂಡ ಭೂಮಿ ಎದುರಿಗೆ ನೀ ಎಲ್ಲ ಸತ್ಯವನ್ನು ಹೇಳ್ತಿದ್ದೆ, ಅದಕ್ಕೋಸ್ಕರ ಹೋಗು. ಅಲ್ಲಿ ಆಕಾಶ್ ನಿನ್ನ ತಂಟೆಗೆ ಬರ್ದಂಗೆ ಎಲ್ಲ ನೋಡ್ಕೊಂಡಿದ್ದೀನಿ. ಫ್ರೆಂಡ್ಸ್ ಜೊತೆ ಸ್ವಲ್ಪ ದಿನ ಆರಾಮಾಗಿರು ನೀನು, ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳಿಕ್ಕೆ ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಾಳೆ. ಪಾಪ ಇಲ್ಲಿ ಅಂಜನಾಗ ನೋಡಿದ್ರೆ ಬೇಜಾರು, ಆಕೆ ಫಾರಿನ್ಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಆದರೆ ಅಮ್ಮನ ಒತ್ತಾಯಕ್ಕೆ ಮನದು ಪ್ಯಾಕ್ ಮಾಡೋಕೆ ರೆಡಿ ಆಗ್ತಾಳೆ. ಈ ಕಡೆ ನಮ್ಮ ಅಶ್ವಿನಿ, ಅಪ್ಪ ನನ್ನಿಂದ ಏನಾದರೂ ಮುಚ್ಚಿಡ್ತಿದ್ದೀರಾ ನೀವು, ಯಾಕೆ ಏನು ಅಂತ ಕೇಳಿದಾಗ ನಮ್ಮ ಶ್ರವಣ್ ಸಾಹೇಬರು ಹೇಳ್ತಾರೆ, ಏನಿಲ್ಲಮ್ಮ ಎಲ್ಲ ಮುಗೀತು, ಇನ್ಮೇಲೆ ಹೇಳ್ತೀನಿ ನಾನು, ಏನಿಲ್ಲ. ಏನು ಅಜಿತ್ ಅನುಮಾನ ಪಟ್ಟಿದ್ದ ನಾನು, ನೀನು ತಂದೆ ಮಗಳು ಅಲ್ಲ ಅಂತ, ಅದಕ್ಕೋಸ್ಕರ ಬ್ಲಡ್ ಶಾಂಪಲ್ ಕೊಟ್ಟಿದ್ದೀವಿ, ಈ DNAಟೆಸ್ಟ್ಗೆ ಹೋಗಿದೆ ಅದು. ಇನ್ಮೇಲೆ ನಿನ್ನ ಬಗ್ಗೆ ಯಾರು ಕೂಡ ಅನುಮಾನ ಪಡುವ ಹಾಗೇನೇ ಇಲ್ಲ. ಈ DNA test report ಬಂತಂದ್ರೆ ನಮ್ಮ ಬಗ್ಗೆ ಅವ್ರು ಮಾತಾಡೋಕ್ಕೆ ಆಸ್ಪದನೇ ಇಲ್ಲ ಅಂತ ಹೇಳ್ತಾನೆ. ಆ ವಿಚಾರವನ್ನು ಕೇಳಿಬಿಟ್ಟು ದೇವಯಾನಿ ಗಾಬರಿ ಆಗ್ತಾಳೆ. ಯಾಕಂದ್ರೆ ಆಕೆ ಫೇಕ್ ಮನಸ್ವಿನಿ, ಆಕೆನ ತಂದಕ್ಕೆ ಈಕೆ, ಹೀಗಾಗಿ ಎಲ್ಲ ಕೂಡ ತನ್ನ ಬುಡಕ್ಕೂ ಬರುತ್ತಾ ಅಂತ ದೇವಯಾನಿ ಗಾಬರಿ ಆಗಿದ್ದಾಳೆ. ಅದನ್ನು ಅವನು ಏನು ಬ್ಲಡ್ ಶಾಂಪಲ್ ತೊಗೊಂಡು ಹೋಗಿದ್ದ ಅದನ್ನು ತಂದುಬಿಟ್ಟು ಅಜಿತ್ ಕೈಲಿ ಕೊಟ್ಟಿದ್ದಾನೆ. ಈಗ ಈ ಅಶ್ವಿನಿಗೂ ಕೂಡ ಗಾಬರಿ, ಯಾಕಂದ್ರೆ ಎಲ್ಲಿ ಎಲ್ಲರಿದ್ರಿಗೂ ತಾನು ಫೇಕ್ ಮನಸ್ವಿನಿ ಅಂತ ಗೊತ್ತಾಗುತ್ತೋ ಅಂತ ಆಕೆನೂ ಕೂಡ ತುಂಬ ಗಾಬರಿ ಆಗಿಬಿಟ್ಟಿದ್ದಾಳೆ. ದೇವಯಾನಿ ಮತ್ತು ಅಶ್ವಿನಿ ಸ್ಥಿತಿ ಏನಾಗುತ್ತೆ ಅನ್ನೋದನ್ನು ನಾವು ಈಗ ನಾಳಿನ ಸಂಚಿಕೆವರೆಗೂ ಕಾದು ನೋಡಬೇಕು. ಆದ್ರೆ ಆ DNA ಟೆಸ್ಟನ್ನು ಮಾಡಿಸ್ತಾ ಇದ್ದೇನೆ ಅನ್ನೋ ಖುಷಿ ಅಜಿತ್ ಮುಖದಲ್ಲಿ ಎದ್ದು ಕಾಣ್ತಾ. ಅಶ್ವಿನಿ ಮತ್ತು ದೇವಯಾನಿ ಸ್ಥಿತಿ ಏನಾಗುತ್ತೆ ಅನ್ನೋದನ್ನು ನಾಳೆ ಸಂಚಿಕೆವರೆಗೆ ಕಾದು ನೋಡೋಣ. Thank you so much.